Hello students, so ನಾವಿವತ್ತು ನ್ಯೂಕ್ಲಿಯರ್ ಮ್ಯಾಗ್ನೆಟಿಕ್ ರೆಸೋನೆನ್ಸ್ NMR ಬಗ್ಗೆ ನಾವು ಸ್ಟಡಿ ಮಾಡ್ತೀವಿ. NMR ಅಂದ್ರೆ ಏನು, ಇದನ್ನು ಎದಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದರೆ, ಇದು ಬೇರೆ ನಾವು ನಮಗೆ ಗೊತ್ತು ಎಲ್ಲ ಮ್ಯಾಟರ್ಸ್ ಏನಿದಾವಲ್ಲ ಈ ನಮ್ಮ ಸರೌಂಡಿಂಗ್ಸಲ್ಲೇ ನಾವು ಸಾಕಷ್ಟು ಮಟೀರಿಯಲ್ಸ್ ಅಥವಾ ಈ ಮ್ಯಾಟರ್ಸ್ ನೋಡ್ತೀವಿ. ಇವೆಲ್ಲ ಮ್ಯಾಟರ್ಸು ಆಟಮ್ಸಿಂದ ಮಾಡಲ್ಪಟ್ಟಿವೆ. ಹಾಗಾದರೆ ನಮಗೆ ಗೊತ್ತಿಲ್ಲದಿರುವಂಥ ಮ್ಯಾಟರ್ದು ಈ ಆಟಮ್ಸ್ ಬಿಹೇವಿಯರ್ ಯಾವ ಥರ ಇರುತ್ತೆ, ಅದನ್ನು ಯಾವ ಸ್ಟಡಿ ಮಾಡಬೇಕು, ಯಾವ ರೀತಿ ಸ್ಟಡಿ ಮಾಡಬೇಕು, ಅದರ ಎನರ್ಜಿ ಲೆವೆಲ್ ಯಾವ ಥರ ನಾವು ಸ್ಟಡಿ ಮಾಡಬೇಕು, ರೈಟ್? ಸೊ ಅದನ್ನು ನಾವು ಸ್ಟಡಿ ಮಾಡೋ ಟೆಕ್ನಿಕ್ ಯಾವುದಪ್ಪ ಅಂತಂದರೆ, this is nuclear magnetic resonance, that is NMR. ಇದರಲ್ಲಿ ಏನಾಗ್ತದಪ್ಪ ಅಂತಂದರೆ, so in this technique it is the study of molecules. It is study of molecules by recording the interaction of radio frequency, right? So radio frequency electromagnetic radiation with the nuclei of molecules placed in a strong magnetic field. ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದ್ರೇನು ಮತ್ತೆ ರೇಡಿಯೋ ಫ್ರೀಕ್ವೆನ್ಸಿ ಅಂದ್ರೇನು ನಾವಿದನ್ನ ಕಲಿಬೇಕಾಗ್ತದೆ. ಏನೋ ಮ್ಯಾಗ್ನೆಟಿಕ್ ಫೀಲ್ಡ್ ಅಥವಾ ಏನೋ ಒಂದು ಇಲ್ಲಿ ಮ್ಯಾಗ್ನೆಟ್ ತಗೊಂಡ್ರಿ ಅಂತ ತಿಳ್ಕೊಳ್ರಿ. ಫಾರ್ ಎಕ್ಸಾಂಪಲ್ ಇದು bar magnet N S, right? So ಇದು ಮ್ಯಾಗ್ನೆಟಿಕ್ ನೇಚರ್ ಏನು, ಇಲ್ಲಿ ಒಂದು ಇಲ್ಲಿ ಮೆಟಲ್ ಪಾರ್ಟಿಕಲ್ ಅಥವಾ ಒಂದು ಐರನ್ ಪಾರ್ಟಿಕಲ್ಸ್ ಅನ್ಕೊಳ್ಳಿ, ಐರನ್ ಪೀಸಸ್, ರೈಟ್? ಸೊ ಇವು ಐರನ್ ಪೀಸಸ್. ಈ ಐರನ್ ಪೀಸಸ್ನ ಅಥವಾ ಐರನ್ ಪೀಸಸ್ಗೆ ನಾವು ಸಮೀಪವಾಗಿ ಮ್ಯಾಗ್ನೆಟ್ಸ್ ತಂದಾಗ ಅಥವಾ ಮ್ಯಾಗ್ನೆಟಿಕ್ ಸಮೀಪ ನಾವು ಐರನ್ ಪಾರ್ಟಿಕಲ್ಸ್ ತಂದಾಗ ಈ ಮ್ಯಾಗ್ನೆಟ್ ಏನು ಮಾಡ್ತದೆ, ಐರನ್ ಪೀಸಸ್ನ ಅಟ್ರಾಕ್ಟ್ ಮಾಡ್ತದೆ, ಹೌದಾ? ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಅಥವಾ ಒಂದು ಎಕ್ಸ್ಪೆರಿಮೆಂಟ್ ನೀವು ಮನೇಲಿ ಮಾಡಿದ್ರೆ, ಸಪೋಸ್ ಇಲ್ಲಿ ಐರನ್ ಪಾರ್ಟಿಕಲ್ಸ್ ಅದಾವ ಅಂತ ತಿಳ್ಕೊಳ್ಳಿ, ರೈಟ್? ಸೊ ಇದರ ಇಲ್ಲಿ ಇರುವಂಥ ಡಿಸ್ಟೆನ್ಸ್ ಮತ್ತೆ ಇಲ್ಲಿರುವಂಥ ಡಿಸ್ಟೆನ್ಸ್ ಇಲ್ಲಿ ಜಾಸ್ತಿ ಇರುತ್ತೆ, ಹೌದಾ? ಈ ಡಿಸ್ಟೆನ್ಸ್ ಅಲ್ಲಿ ಈ ಮ್ಯಾಗ್ನೆಟ್ ಈ ಐರನ್ ಪಾರ್ಟಿಕಲ್ಸ್ನ ಅಟ್ರಾಕ್ಟ್ ಮಾಡದೇ ಇರ್ಬೋದು, ಇಲ್ಲಿ ಡೆಫಿನೆಟ್ ಆಗಿ ಮಾಡ್ತದೆ. ಸೊ ಅಂದ್ರೆ ಏನಪ್ಪಾ ಅಂತಂದ್ರೆ ಈ ಮ್ಯಾಗ್ನೆಟ್ ಇಫೆಕ್ಟ್ ಏನಿರ್ತದಲ್ಲ, ರೈಟ್, ಅದು ಒಂದು ಡಿಸ್ಟೆನ್ಸಿಗೆ ಸೀಮಿತ ಆಗಿರ್ತದೆ, ಅದೊಂದು ಡಿಸ್ಟೆನ್ಸ್ಗೆ ಸೀಮಿತ ಆಗಿರ್ತದೆ. ಆ ಡಿಸ್ಟೆನ್ಸ್ ಏನು ಇರ್ತದಲ್ಲ, ಆ ಡಿಸ್ಟೆನ್ಸ್ಗೆ ಒಂದು ನಾವು ಬೌಂಡ್ರಿ ಹಾಕಿದೀವಿ ಅಂತಂದ್ರೆ ಒಂದು ರೀಜನ್ ಅಂದ್ರೆ ಒಂದು ಸರೌಂಡಿಂಗ್ ಸ್ಪೇಸ್ ನಮಗೆ ಸಿಗ್ತದೆ, ಒಂದು ಸರೌಂಡಿಂಗ್ ರೀಜನ್ ಅಂದ್ರೆ ಏರಿಯಾ ಸಿಗ್ತದೆ. ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಫೀಲ್ಡ್ ಅಂತ ಕರಿತೀವಿ. ಜನರಲಿ ಅದಕ್ಕೆ ನಾವು ಫೀಲ್ಡ್ ಅಂತ ಕರಿತೀವಿ. ಸೊ ಯಾವ ಥರ ನಾವು ಎಲೆಕ್ಟ್ರಿಕ್ ಫೀಲ್ಡ್ ನಾವು ಸ್ಟಡಿ ಮಾಡಿದ್ವಿ, ಅದೇ ಥರ ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್, ಇದಕ್ಕೆ ನಾವು ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ.
ಸೊ ಈ ಅಲ್ಲಿ ನಾವೇನು ಮಾಡ್ತೀವಿ, NMR ನಲ್ಲಿ ಅಥವಾ ನ್ಯೂಕ್ಲಿಯರ್ ಮ್ಯಾಗ್ನೆಟಿಕ್ ರೆಸೋನೆನ್ಸ್ ಅಲ್ಲಿ ನಾವು ಒಂದು ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಜನರೇಟ್ ಮಾಡ್ತೀವಿ. ಓಕೆ, ಮತ್ತೆ ರೇಡಿಯೋ ಫ್ರೀಕ್ವೆನ್ಸಿ ಅಂತಂದ್ರೆ ಏನು? ಇಲ್ಲಿ ನಾವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಸ್ಪೆಕ್ಟ್ರಮ್ ಅಲ್ಲಿ ಡಿಫ್ರೆಂಟ್ ವೇವ್ಸ್ ನಾವು ನೋಡ್ತೀವಿ, ಡಿಫ್ರೆಂಟ್ ವೇವ್ಸ್ ನಾವು ಕಾಣ್ತೀವಿ. ಅದರಲ್ಲಿ ರೇಡಿಯೋ ವೇವ್ಸ್ ಅಂತ ಕೂಡ ಬರ್ತದೆ, ಅದರಲ್ಲಿ ರೇಡಿಯೋ ವೇವ್ಸ್ ಅಂತ ಕೂಡ ಬರ್ತದೆ, ರೈಟ್? ಸೊ ಇದರ ಫ್ರೀಕ್ವೆನ್ಸಿ ಏನಂತ ನಾವು ಕರಿತೀವಿ ಅಂದ್ರೆ radio frequency, radio frequency. Okay, so ನಾವಿಲ್ಲಿ ಏನು ಮಾಡ್ತೀವಪ್ಪ ಅಂತಂದ್ರೆ, ಈ ರೇಡಿಯೋ ಫ್ರೀಕ್ವೆನ್ಸಿ ನಮಗೆ ಯಾವುದು ಮಾಲಿಕ್ಯೂಲ್ಸ್ ಅದ್ರದ್ದು ಬಿಹೇವಿಯರ್ ಟೆಸ್ಟ್ ಮಾಡಬೇಕಲ್ಲ, ಅದಕ್ಕೆ ನಾವು ಇಲ್ಲಿ ಇಂಟರಾಕ್ಷನ್ನ ಸ್ಟಡಿ ಮಾಡ್ತೀವಿ. ಈ ರೇಡಿಯೋ ಫ್ರೀಕ್ವೆನ್ಸಿಗೆ ಮತ್ತೆ ಅದಕ್ಕೆ ಏನು ಯಾವ ಥರ ಇಂಟ್ರಾಕ್ಷನ್ ಆಗ್ತದ, ಆ ಇಂಟ್ರಾಕ್ಷನ್ ಸ್ಟಡಿ ಮಾಡಿಬಿಟ್ಟು ನಾವು ಈ ಮಾಲಿಕ್ಯೂಲ್ಸ್ ಪ್ರಾಪರ್ಟಿನ ನಾವಿಲ್ಲಿ ಸ್ಟಡಿ ಯಾವ ಥರ ಅನ್ನೋದು ನೋಡೋದು. But so or it is a research technique that exploits the magnetic properties of certain atomic nuclei. ಏನು ಮಾಡ್ತದೆ ಅದು? ಒಂದು ಕೆಲವೊಂದಿಷ್ಟು ಅಟಾಮಿಕ್ ನ್ಯೂಕ್ಲಿಯೈದು ಮ್ಯಾಗ್ನೆಟಿಕ್ ಪ್ರಾಪರ್ಟೀಸಿನ ಎಕ್ಸ್ಪ್ಲಾಯ್ಟ್ ಮಾಡ್ತದೆ, ಅಂದ್ರೆ ನಮ್ಗೆ ತೋರಿಸ್ಕೊಡ್ತದೆ. The NMR spectroscopy determines the physical and chemical properties of atoms or molecules. NMR ಏನು ಕೊಡ್ತದೆ ನಮಗೆ? Physical and chemical properties of atoms or. ಯಾವ ಥರ ಇಲ್ಲಿ ನಾವು ಒಂದು ಸ್ಪೆಕ್ಟ್ರಮ್ ಕ್ರಿಯೇಟ್ ಮಾಡ್ತೀವಿ, ಒಂದು ಚಾರ್ಟ್ ಆರ್ ಗ್ರಾಫ್ ನಾವು ಇಲ್ಲಿ ಅಥವಾ ಅಬ್ಸರ್ವೇಷನ್ ಸ್ಪೆಕ್ಟ್ರಮ್ ನಾವಿಲ್ಲಿ ಕ್ರಿಯೇಟ್ ಮಾಡ್ತೀವಿ. ಇದರಲ್ಲಿ ಪ್ರಿನ್ಸಿಪಲ್ ಏನು, NMR spectroscopy principal ಏನಪ್ಪಾ ಅಂತಂದ್ರೆ, the all nuclei are electrically charged and many have spin. ನ್ಯೂಕ್ಲಿಯೈಗೆ ಒಂದು ಎಲೆಕ್ಟ್ರಿಕ್ ಚಾರ್ಜ್ ಇರ್ತದೆ, ಹೌದಾ? ಮತ್ತೆ ಅದ್ರದ್ದು ಸ್ಪಿನ್ ಇರ್ತದೆ. Spin movement means rotation in within its own axis, rotation within its own axis, spin, right? So transfer of energy is possible from base energy to higher energy level when external magnetic field is applied. So ನಮಗೆ ಗೊತ್ತು, ಈಗ ಔಟರ್ ಮೋಸ್ಟ್ ಶೆಲ್ ಅಲ್ಲಿರುವಂಥ ಎಲೆಕ್ಟ್ರಾನ್ಸ್ ತಾವು ಆ ಶೆಲ್ನ ಬಿಟ್ಟು ಹೋಗ್ತಾವೆ. ಯಾವಾಗ ನಾವು ಎಕ್ಸ್ಟರ್ನಲ್ಲಿ ಅದಕ್ಕೆ ಎನರ್ಜಿ ಕೊಟ್ಟಾಗ, when it is bombarded with energy, right? So ಅದೇ ಥರ ಇಲ್ಲಿ ಒಂದು ಎಕ್ಸ್ಟರ್ನಲ್ ಮ್ಯಾಗ್ನೆಟಿಕ್ ಫೀಲ್ಡ್ ನಾವು ಅಪ್ಲೈ ಮಾಡಿದಾಗ ಏನಾಗ್ತದಪ್ಪ ಅಂದರೆ, so this transfer of energy can jump to higher energy level from lower energy level, from base energy. Lower energy level ನಾವು ಬೇಸ್ ಎನರ್ಜಿ ಲೆವೆಲ್ ಅಂತ ತಗೊಂಡ್ರೆ, ಸೊ ಮ್ಯಾಗ್ನೆಟಿಕ್ ಫೀಲ್ಡ್ ಇಂದ ಈ nucleus from base energy level to higher energy ಲೆವೆಲ್ಗೆ ಜಂಪ್ ಆಗ್ತದೆ.
The transfer of energy occurs at a wavelength that coincides with radio frequency. ಇದು ಎನರ್ಜಿ ಟ್ರಾನ್ಸ್ಫರ್ ಯಾವಾಗ ಆಗ್ತದ? ಇದ್ರದ್ದು ಏನು ವೇವ್ ಲೆಂತ್ ಇರ್ತದಲ್ಲ, ಅದು ವೇವ್ ಲೆಂತ್ ರೇಡಿಯೋ ಫ್ರೀಕ್ವೆನ್ಸಿ ವೇವ್ ಲೆಂತ್ಗೆ ಮ್ಯಾಚ್ ಆದಾಗ ಈ ಎನರ್ಜಿ ಟ್ರಾನ್ಸ್ಫರ್. ಇದು ನಾವು ನೆನ್ಪಿಟ್ಕೋಬೇಕಾದಂಥ ಅಂಶ. ಯಾವಾಗ ಎನರ್ಜಿ ಟ್ರಾನ್ಸ್ಫರ್ ಆಗ್ತದ? ರೇಡಿಯೋ ಫ್ರೀಕ್ವೆನ್ಸಿ ವೇವ್ ಲೆಂತ್ಗೆ ಮತ್ತೆ ನಮ್ದು ಈ ಮಾಲಿಕ್ಯೂಲ್ ಯಾವ್ದು ನಾವು ಮಾಲಿಕ್ಯೂಲ್ ಸ್ಟಡಿ ಮಾಡಬೇಕು ಅಥವಾ ಯಾವ್ದು ಆಟಮ್ ನಾವು ಸ್ಟಡಿ ಮಾಡಬೇಕು, ಅದ್ರದ್ದು ವೇವ್ ಲೆಂತ್ ಮ್ಯಾಚ್ ಆದಾಗ ಅಲ್ಲಿ energy transfer. Then energy is emitted at the same frequency when the spin comes back to its base level. ಈ ಸ್ಪಿನ್ ಆಗ್ಬೇಕಾದ್ರೆ ಎನರ್ಜಿ ಲೆವೆಲ್ ಜಾಸ್ತಿ ಆಗಿರ್ತದಲ್ಲ, ಅವಾಗ ಸ್ಪಿನ್ ಯಾವಾಗ ತನ್ನ ಲೋವರ್ ಎನರ್ಜಿ ಲೆವೆಲ್ಗೆ ಬರ್ತದಲ್ಲ, ಅವಾಗ ಎನರ್ಜಿ ಎಮಿಟ್ ಆಗ್ತದೆ. ನಾವೇನು ಯಾವಾಗ ಕಲ್ತೀವಿ? ಗ್ಯಾಮಾ ರೇಸ್. ಗ್ಯಾಮಾ ರೇಸ್ ಯಾವ ಥರ ಪ್ರೊಡ್ಯೂಸ್ ಆಗ್ತದೆ? ಇದೇ ಟೈಪ್. ಹೈಯರ್ ಎನರ್ಜಿ ಲೆವೆಲಿಂದ ಲೋವರ್ ಎನರ್ಜಿ ಲೆವೆಲಿಗೆ ಹೋಗ್ಬೇಕಾದ್ರೆ ಅದು some part of energy emit ಆಗಬೇಕಲ್ಲ ಬೇರೆ ಒಂದು ಫಾರ್ಮಲ್ಲಿ, ಅದೇ ಥರ ಇಲ್ಲಿ ಎನರ್ಜಿ ಎಮಿಟ್ ಆಗ್ತದೆ. ಸ್ಪಿನ್ ಅದು ಹೈಯರ್ ಎನರ್ಜಿಲಿಂದ ತನ್ನ ಬೇಸ್ ಎನರ್ಜಿ ಬಂದಾಗ. Therefore, by measuring the signal which matches this transfer, ಯಾವಾಗ ಈ ಟ್ರಾನ್ಸ್ಫರ್ ಯಾವಾಗ ಈ ರೇಡಿಯೋ ಫ್ರೀಕ್ವೆನ್ಸಿ ಮ್ಯಾಚಸ್ ಆಗ್ತದಲ್ಲ, ಅವಾಗ ನಾವಿಲ್ಲಿ ಇದ್ರದ್ದು ನ್ಯೂಕ್ಲಿಯಸ್ ನಾವು ಬಿಹೇವಿಯರ್ ಅಥವಾ ಸ್ಪೆಕ್ಟ್ರಮ್ ನಾವಿಲ್ಲಿ NMR spectrum generate ಮಾಡ್ತೀವಿ for concern nucleus, for concern. So ಇದನ್ನ ಯಾವ ಥರ ಮಾಡ್ತೀವಪ್ಪ ಅಂತ, ಸೆಟಪ್ ಯಾವ ಥರ ಇರುತ್ತಪ್ಪ ಅಂದರೆ, so this is the working setup. ಇಲ್ಲಿ ಏನಿರ್ತದೆ, ಇದು ಸ್ಯಾಂಪಲ್ ಟ್ಯೂಬ್. ಇದು ಸ್ಯಾಂಪಲ್ ಟ್ಯೂಬಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ, ಯಾವ ಮಾಲಿಕ್ಯೂಲ್ ನಾವು ಸ್ಟಡಿ ಮಾಡಬೇಕು ಅಥವಾ ಯಾವ ಆಟಮ್ ನಾವಿಲ್ಲಿ ಸ್ಟಡಿ ಮಾಡಬೇಕು, ಆ ಮಾಲಿಕ್ಯೂಲ್ ನಾವಿಲ್ಲಿ ಸ್ಯಾಂಪಲ್ ಟ್ಯೂಬಲ್ಲಿ ತೆಗೆದುಕೊಳ್ತೀವಿ. ಇಲ್ಲಿ ನೋಡಿ, ಮ್ಯಾಗ್ನೆಟಿಕ್ ಕಂಟ್ರೋಲರ್ ಅದ ಇಲ್ಲಿ ಮ್ಯಾಗ್ನೆಟಿಕ್ ಕಂಟ್ರೋಲರ್ ಅದ. ಇದರ್ಲಿಂತ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ, we are generating the magnetic field. Magnetic, clear? Good. So controller ಏನಪ್ಪ ಯೂಸ್, ಮ್ಯಾಗ್ನೆಟಿಕ್ ಕಂಟ್ರೋಲರ್ ಯಾಕಂತ ಕರಿತೀವಪ್ಪ ಅಂತಂದ್ರೆ, we can control the magnetic field. So ಅದನ್ನ ಏನ್ ಮಾಡ್ತೀವಿ ನಾವು, ಸ್ಟ್ರೆಂತ್ ಅಂತ ಕರಿತೀವಿ, ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟ್ರೆಂತ್. ನಾವು ಈ ಸ್ಟ್ರೆಂತ್ನ ಕಂಟ್ರೋಲ್ ಮಾಡ್ಬೋದು, ವೇರಿಯೇಷನ್ ಮಾಡ್ಬೋದು, either increase, either decrease. So this is all magnet, ಇದು ನಮ್ಮ complete magnetic N and S, right? Okay, then ಇಲ್ಲಿ ನೋಡಿ, ಇಲ್ಲಿ ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಕಂಪ್ಲೀಟ್, ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಇನ್ಫಾರ್ಮೇಶನ್ ಇಲ್ಲಿ ಹೋಗ್ತದೆ. B naught is nothing but the strength of magnetic field, strength of magnetic field.
right? B naught. So ಇಲ್ಲಿ ನಾವು ಗ್ರಾಫ್ ಅಥವಾ ಸ್ಪೆಕ್ಟರ್ ನಾವು ಸ್ಪೆಕ್ಟ್ರಮ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಒಂದು X axis through B naught ಅಂದ್ರೆ magnetic field, Y axis through this radio frequencies level, energy level of that atomic nuclei. ಇಲ್ಲಿ ಡಿಟೆಕ್ಟರ್ ಏನ್ ಮಾಡ್ತದಪ್ಪ ಅಂತಂದ್ರೆ the matching of this frequency or wavelength with radio frequency, radio frequency wavelength ಜೊತೆ ಮತ್ತೆ ನಮ್ಮ ಅಟಾಮಿಕ್ ನ್ಯೂಕ್ಲಿಯರ್ ಎನರ್ಜಿ ಲೆವೆಲ್ ಯಾವ ಥರ ಮ್ಯಾಚ್ ಆಗ್ತದ, ಅದರದ್ದು ವೇವ್ ಲೆಂತ್ ಯಾವ ಥರ ಮ್ಯಾಚ್ ಆಗ್ತದ ಅನ್ನೋದು ಇಲ್ಲಿ ಡಿಟೆಕ್ಟ್ ಮಾಡುತ್ತೆ. So that detector will give the information of the absorption, right? So then ಇಲ್ಲಿ RF transmitter ಅಂದ್ರೆ ರೇಡಿಯೋ ಫ್ರೀಕ್ವೆನ್ಸಿ ಟ್ರಾನ್ಸ್ಮಿಟರ್. ನಮಗೆ ಒಂದು ರೆಫರೆನ್ಸ್ ಬೇಕಲ್ಲ, ರೆಫರೆನ್ಸ್ ರೇಡಿಯೋ ಫ್ರೀಕ್ವೆನ್ಸಿ ಬೇಕಲ್ಲ ಇಲ್ಲಿ ವೇವ್ ಲೆಂತ್ ಮ್ಯಾಚ್ ಆಗಬೇಕಾದ್ರೆ. So this RF transmitter will give a radio frequency to this sample tube. So ಆಮೇಲೆ ಇಲ್ಲೇನಾಗ್ತದೆ, ಇವೆರಡು ಎನರ್ಜಿ ಲೆವೆಲ್ಲು ಮತ್ತೆ ಇದು ಡಿಟೆಕ್ಟ್ ಆಗಿಂದ ಏನಾಗ್ತದೆ, ಇಲ್ಲಿ ನಾವು ಸ್ಪೆಕ್ಟ್ರಮ್ ಕ್ರಿಯೇಟ್ ಮಾಡ್ತೀವಿ with magnetic field and energy level. ಈ ಥರ ನಮ್ಗೆ ಔಟ್ಪುಟ್ ಸ್ಪೆಕ್ಟ್ರಮ್, ರೈಟ್? ಸೊ ಈ ಸ್ಪೆಕ್ಟ್ರಮ್ ಮೇಲೆ ನಾವು ಏನು ಸ್ಟಡಿ ಮಾಡ್ತೀವಪ್ಪ ಅಂದರೆ physical and chemical properties of the atomic nucleus ನಾವಿಲ್ಲಿ ಸ್ಟಡಿ. ಕ್ಲಿಯರ್? ಸೊ ಇದು the principle and working and uses of nuclear magnetic resonance. Thank you.